ಖುಷಿ ಆಯಿತು. ಕನ್ನಡದಲ್ಲಿ ಯಾರಾದರೂ ಬಂದು ಮಾತಾಡ್ಸಿದ್ರೇನು ಖುಷಿ ಅನ್ಸುತ್ತೆ. ಅಂಜಲಿ ಅವರು ಬಂದಿದ್ರು, ಅವರು ಕನ್ನಡದಲ್ಲೇ ಬಂದು ಮಾತಾಡ್ತಾರೆ, ವಿಶ್ ಮಾಡ್ತಾರೆ. ಯಾರೋ ರಮೇಶ್ ಅಂತ ಒಬ್ರು ಹೊಸಬ್ರು ಬಂದರು, ಅವರು ಅಷ್ಟೇ. ಆಮೇಲೆ ಇನ್ನೊಬ್ರು ಸ್ಟೀಫೆನ್ ಅಂತ ಬರ್ತಾರೆ, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಈಗ ನೀವು ಆ್ಯಡ್ ಆಗಿದ್ದೀರಿ, thank you so much. ಒಬ್ಬೊಬ್ರು ಒಬ್ಬೊಬ್ರು ಹೀಗೆ ಬಂದು ಮಾತಾಡಿಸಿ ಅಂತ ನಾನು ಬಯಸ್ತೀನಿ, ಮಾತಾಡಲಿ ಅಂತ. ಸೊ ಡೈಲಿ ನಂದು ಲೈವು ಏಳುವರೆಯಿಂದ ಅಥವಾ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು half an hour one hour ಇರುತ್ತಷ್ಟೇ, ಜಾಸ್ತಿ ಹೊತ್ತಿರಲ್ಲ. ನಿಮ್ಗೇನಾದರೂ ಸಣ್ಣ ಪುಟ್ಟ ಟೈಲರಿಂಗ್ ಬಗ್ಗೆ ಏನಾದರೂ ಸಣ್ಣ ಪುಟ್ಟ ಡೌಟ್ಸ್ ಇದ್ದರೆ ನಾನು ಖಂಡಿತ ಕ್ಲಿಯರ್ ಮಾಡ್ತೀನಿ. ಮುಂದೆ ಮುಂದೆ ಮೆಜರ್ಮೆಂಟ್ಸ್ ಯಾವ ಥರ ತಗೊಳ್ಳೋದು ಅದು ಇದು ಏನಾದರೂ ಹೇಳಬೇಕಂದ್ರೆ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ನಾವು ಸೆಲ್ಫ್ ಮೆಜರ್ಮೆಂಟ್ಸ್ ಯಾವ ಥರ ತಗೋಬೇಕು, ಕಸ್ಟಮರ್ ಬಂದರೆ ಯಾವ ಥರ ಮೆಜರ್ಮೆಂಟ್ಸ್ ತಗೋಬೇಕು, ಇದೆಲ್ಲ ನಾನು ಹೇಳ್ಕೊಡ್ತೀನಿ. ಬಟ್ ಟೈಮ್ ಬೇಕಾಗುತ್ತೆ. ನಂದಿನ್ನೂ ಸ್ಟಾರ್ಟಿಂಗ್ ಅಲ್ವಾ ಇವಾಗಲೇ ಚಾನಲು. ಸೊ ಸ್ವಲ್ಪ ಜನರು ಸೇರ್ಕೋಬೇಕು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಜಾಸ್ತಿ ನನ್ನ ವೀಡಿಯೋಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಪರವಾಗಿಲ್ಲ ಅಂತಂದಾಗ ನಾನು ಒಂದು ವೀಡಿಯೋ ಮಾಡಿದರೆ ಏನಾದರೂ ನನಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ಪರವಾಗಿಲ್ಲ ತುಂಬ ಜನ ನೋಡ್ತಿದ್ದಾರೆ ಅನ್ನೋ ಥರ. ಸೊ ಅದಕ್ಕೋಸ್ಕರ ಇನ್ನೊಂದು, ನನಗೆ ಎಡಿಟಿಂಗ್ ಸರಿಯಾಗಿ ಬರಲ್ಲ, ಎಡಿಟಿಂಗ್ ಸರಿಯಾಗಿ ಬರೋದೇ ಇಲ್ಲ. ವಾಯ್ಸ್ ಓವರ್ ಕೊಡಬೇಕು, ಅದೆಲ್ಲ ಮಾಡಬೇಕು ಅಂದರೆ ತುಂಬ ತಲೆನೋವು, ಅದು ಬರಲ್ಲ. ಈಗಂದರೆ ಎಲ್ಲರಿಗೂ ಟೆಕ್ನಾಲಜಿ ತುಂಬ ಗೊತ್ತು, ನನಗಷ್ಟು ಗೊತ್ತಿಲ್ಲ. ಸೊ ಅದರಿಂದ ನನಗೆ ಎಡಿಟಿಂಗ್ ಮಾಡೋದು ಅದು ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನನ್ಗೆ ವೀಡಿಯೋಸು ಶೂಟ್ ಮಾಡಬೇಕು ಅಂದ್ರೇ ಹೆದರಿಕೆ. ಆಮೇಲೆ ಪುರ್ಸೊತ್ತು ಸಿಗಲ್ಲ, ಟೈಮು ಸಿಗಲ್ಲ. ಈ ಕೆಲಸದಲ್ಲಿ ಟೈಮ್ ಅನ್ನೋದೇ ಸಿಗಲ್ಲ, ಇದರಲ್ಲೇ ಸರಿ ಹೋಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಗೆ ವರ್ಕರ್ಸ್ ಇಲ್ಲ, ನಾವೇ. ಸೊ ಅದರಿಂದ ಇದೇ ಕೆಲಸ ಜಾಸ್ತಿ ಇರುತ್ತೆ. ಇದನ್ನು ಮಾಡಿಕೊಂಡು ಮತ್ತೆ ವಿಡಿಯೋಸ್ ಮಾಡಬೇಕು ಅಂದರೆ ಭಾಳ ಕಷ್ಟ ಆಗ್ತಿದೆ ನನಗೆ. ಸೊ ನಿಮ್ಮ ಎಂಕರೇಜ್ಮೆಂಟ್ ಅನ್ನೋದ್ರೆ, ನೀವು ಸ್ವಲ್ಪ ಎಂಕರೇಜ್ ಮಾಡಿದರೆ, ಸಪೋರ್ಟ್ ಮಾಡಿದರೆ ವಿಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತಲ್ಲ. ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ. ಆಯಿತು, ಒಂಬತ್ತು ಗಂಟೆ ಆಗ್ತಿದೆ ಇವಾಗ. ಲೈವ್ ಆದರೆ ನಾನು ಎಂಡ್ ಮಾಡಿಬಿಡ್ತೀನಿ. Thank you. ಯಾರ್ಯಾರು ಬಂದಿದ್ದೀರಾ, ಒಂದು ಸೆವೆನ್ ಮೆಂಬರ್ಸ್ ಆದರೆ ಲೈಕ್ ಕೊಟ್ಟಿದ್ದೀರಿ. Thank you so much like ಕೊಟ್ಟಿದ್ದಕ್ಕೆ. ಮೋಸ್ಟ್ಲಿ ಇದೇ ಜಾಸ್ತಿ ಲೈಕ್ಸ್ ಅನಿಸುತ್ತೆ ನನಗೆ, ಅಷ್ಟು ಲೈಕ್ ಬಂದಿಲ್ವೇನೋ, ನೋಡ್ಕೋಬೇಕು ನಾನು, ನನಗೆ ಅಷ್ಟು ಗೊತ್ತಿಲ್ಲ. ಸೊ ಖುಷಿ ಆಯ್ತು. ಸೊ ಲೈವ್ ಆದರೆ ಎಂಡ್ ಮಾಡಿಬಿಡ್ತೀನಿ. ನೈನ್ ನೈನ್ ಆಗಸ್ಟಲ್ಲಿ ಲೈವ್ ಎಂಡ್ ಮಾಡಿಬಿಡ್ತೀನಿ. ನಂದೊಂದು ಬ್ಲೌಸ್ ಮುಗೀತು. ಸೊ ಕಂಪ್ಲೀಟ್ ಬೊಟಿಕ್ ಸ್ಟೈಲ್ ನಿಮಗೆ ಕಂಪ್ಲೀಟಾಗಿ ನೀಟ್ ಫಿನಿಶಿಂಗ್ ನೋಡಿ. ಒಂದು ಪೈಪಿಂಗ್ ಮಾಡಿದ್ರು ಎಷ್ಟು ನೀಟಾಗಿರುತ್ತೆ ಯಾವ ಥರ ಅಂತ. ಆಮೇಲೆ ಇದು ನೋಡಿ ಬ್ಲೌಸ್ ಡಿಸೈನ್ಸ್ ನೋಡಿ, ಇದು ನೋಡಿ, ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್. ಇದು ಶಾರ್ಟ್ ವಿಡಿಯೋ ಮಾಡ್ತೀನಿ ಇವೆಲ್ಲ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್, ಬ್ಯಾಕ್ ಸೈಡ್ ಬರುತ್ತೆ, ಫ್ರಂಟ್ ಎಲ್ಲ ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಥರ ಇಟ್ಕೊಂಡಿದ್ದೀನಿ. ಸೊ ಇದು ಬಟರ್ಫ್ಲೈ ಡಿಸೈನು, ಹ್ಯಾಂಡ್ಸ್ಗೂ ಡಿಸೈನ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನಿಮ್ಗೆ ಈ ಥರ ಡಿಸೈನ್ಸ್ ಕಲಿಬೇಕಂದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೇನೆ ಹ್ಯಾಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಸ್ಲೀವ್ ಡಿಸೈನ್ ಮಸ್ತ್ ಕಾಣಿಸುತ್ತಲ್ಲ, ಮಸ್ತಾಗಿರುತ್ತೆ. ಈಗ ಯಾವ ಬ್ಲೌಸ್ ಅವ್ರು ಹಾಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ನಂದಲ್ವಲ್ಲ, ಆದ್ರೂ ಡಿಸೈನ್ ಮಾತ್ರ ಸೂಪರ್ ಆಗಿ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬರೀ ಸ್ಟಿಚಿಂಗ್ ಮಾಡೋದಲ್ಲ ಮುಖ್ಯ, ಅದ್ರ ಜೊತೆಗೆ ನಾವು ಯಾವ ಥರ ಫಿನಿಶಿಂಗ್ ಮಾಡ್ತೀವಿ ಅನ್ನೋದೇ ಮುಖ್ಯ. ಒಳಗಡೆ ನೋಡಿ ಎಷ್ಟು ನೀಟ್ ಇದೆ. ಬ್ಲೌಸ್ ನಾವು ಹೊರಗಡೆಯಿಂದ ನೋಡಿದಾಗ ನಮ್ಗೆ ಎಷ್ಟು ನೀಟಾಗಿ ಕಾಣಿಸುತ್ತೋ ಒಳಗಡೆಯಿಂದಾನು ಅಷ್ಟೇ ನೀಟಾಗಿರ್ಬೇಕು. ಇದು ನೋಡಿ, ಇದು ಒಳಗಡೆ ಸೈಡ್ ಪೈಪಿಂಗ್ ಮಾಡಿರೋದು, ಇದು ಬಂದ್ಬಿಟ್ಟು ಹೊರಗಡೆಯಿಂದ ನೋಡ್ತಿದ್ದೀರಲ್ಲ. ಈ ತರ ಫಿನಿಶಿಂಗ್ ನಿಮ್ಗೆ ಬೇಕು ಅಂತ ಅಂದ್ರೆ
ಮುದ್ದೆ ಹುಡುಕ್ಬೇಕಲ್ಲ, ಹಾ ಹುಡುಕ್ಬೇಕಂತೆ.
ಹಾ ಸೊ ಇದು ಕೂಡ ಅಷ್ಟೇ. ಇದು ನೋಡಿ back design, back design piping ಅನ್ನೋದು ಎಷ್ಟು ನೀಟಾಗಿ ಬಂದಿದೆ. ಒಳಗಡೆಯಿಂದ ಕೂಡ ನೋಡಿ ನಿಮ್ಗೆ ಎಷ್ಟು ನೀಟ್ ಇರುತ್ತೆ ಅಂದ್ರೆ ಅಷ್ಟು ನೀಟಾಗಿರುತ್ತೆ. ಸೊ ಈ ತರ ನಿಮ್ಗೆ ಫಿನಿಶಿಂಗ್ ಕಲಿಬೇಕು ಅಂತಂದ್ರೆ ಖಂಡಿತ ನನ್ನ ಬ್ಲೌಸ್ ನನ್ನ ವಿಡಿಯೋಸ್.